ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ, ಶ್ರೀರಾಮ ಸೇನೆಯ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಗೌರವ ಅಧ್ಯಕ್ಷ. ಇವತ್ತು ನಮ್ಮ ಕರ್ನಾಟಕಾದ್ಯಂತ ಲವ್ ಜಿಹಾದ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಮ್ಮ ಶ್ರೀರಾಮ ಸೇನೆಯಿಂದ ಹದಿನಾಲ್ಕನೇ ತಾರೀಕು ಬೆಳಗಾವಿಯಲ್ಲಿ ಲವ್ ಜಿಹಾದ್ ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಲವ್ ಜಿಹಾದ್ ಪುಸ್ತಕದಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರ್ತಕ್ಕಂಥ ಈ ಲವ್ ಜಿಹಾದ್ ಪ್ರಕರಣಗಳು ಯಾವ ರೀತಿ ಆಗ್ತಾ ಇದೆ, ಯಾವ ರೀತಿ ಈ ಹೆಣ್ಣು ಮಕ್ಕಳನ್ನ ಮನವೊಲಿಸಿ ಅವರು ಆ ಹೆಣ್ಣು ಮಕ್ಕಳನ್ನ ಲವ್ ಜಿಹಾದ್ ಮಾಡಿ ಆ ಲವ್ ಜಿಹಾದ್ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಎಲ್ಲೆಲ್ಲಿ ಅವರನ್ನ ಬಳಸ್ತಾ ಇದ್ದಾರೆ, ಭಯೋತ್ಪಾದನೆಗೆ ಬಳಸ್ತಾ ಇದ್ದಾರೆ, ವೇಶ್ಯಾವಾಟಿಕೆಗೆ ಬಳಸ್ತಾ ಇದ್ದಾರೆ, ಹೊರದೇಶಗಳಿಗೆ ಈ ಹೆಣ್ಣು ಮಕ್ಕಳನ್ನ ರಫ್ತು ಮಾಡಲಾಗ್ತಾ ಇದೆ. ಮತ್ತು ಹಿಂದೂ ಸನಾತನ ಧರ್ಮದ ಈ ಹೆಣ್ಣು ಮಕ್ಕಳನ್ನ ಕಾಪಾಡುವ ನಿಟ್ಟಿನಲ್ಲಿ ಈ ಒಂದು ಲವ್ ಜಿಹಾದ್ ಪುಸ್ತಕವನ್ನ ಹದಿನಾಲ್ಕನೇ ತಾರೀಕು ಬೆಳಗಾವಿಯಲ್ಲಿ ಈ ಪುಸ್ತಕ ಲವ್ ಜಿಹಾದ್ ಪುಸ್ತಕವನ್ನ ಶ್ರೀ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಶ್ರೀರಾಮ ಸೇನೆಯ ಶ್ರೀ ಪ್ರಮೋದ್ ಮುತಾಲಿಕ್ ಜಿ ಅವರು ಈ ಪುಸ್ತಕದ ಒಂದು ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಹಿಂದೂ ಯುವಕರು ಮತ್ತು ಯುವತಿಯರು ಈ ಪುಸ್ತಕ ಬಿಡುಗಡೆಯ ಸಮಯದಲ್ಲಿ ಅಲ್ಲಿ ಹಾಜರಿದ್ದು ಆ ಪುಸ್ತಕವನ್ನ ಪ್ರತಿಯೊಬ್ಬರೂ ಓದಲೇಬೇಕಾಗಿದೆ. ಕರ್ನಾಟಕಾದ್ಯಂತ ಎಲ್ಲ ಪಿ ಯು ಸಿ ಮೇಲ್ಪಟ್ಟಂತ ಯುವಕರು ಮತ್ತು ಯುವತಿಯರು ಇವತ್ತು ಹೆಚ್ಚಿನ ಜನ ಎಂಟನೇ ಕ್ಲಾಸಿಂದಲೇ ಆಗ್ಲೇ ಶುರು ಮಾಡಿಬಿಟ್ಟಿದ್ದಾರೆ. ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸಿಗಾಗ್ಲೇ ಲವ್ ಜಿಹಾದ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಹೀಗೆ ಆದಷ್ಟು ಎಲ್ಲ ನಮ್ಮ ಕರ್ನಾಟಕದ ಹಿಂದೂ ಯುವತಿಯರಲ್ಲಿ ನನ್ನ ಪ್ರಾರ್ಥನೆ ಏನಂತಂದ್ರೆ, ಏನು ಹದಿನಾಲ್ಕನೇ ತಾರೀಕು ಬೆಳಗಾವಿಯಲ್ಲಿ ಲವ್ ಜಿಹಾದ್ ಪುಸ್ತಕ ಶ್ರೀರಾಮ ಸೇನೆಯಿಂದ ಬಿಡುಗಡೆ ಆಗ್ತಾ ಇದೆ, ಈ ಪುಸ್ತಕವನ್ನ ಕಡಾಖಂಡಿತವಾಗಿ ಕಡ್ಡಾಯವಾಗಿ ಪ್ರತಿಯೊಬ್ಬ ಹೆಣ್ಣು ಮಗಳು ಇದನ್ನ ನೋಡಲೇಬೇಕು, ಇದನ್ನ ಓದಲೇಬೇಕು. ಆಗ ನಿಮಗೆ ಈ ಕರಾಳ ಮುಖ, ಏನು ಲವ್ ಜಿಹಾದ್ನ ಕರಾಳ ಮುಖ ಇದೆ, ಇದು ನಿಮಗೆ ಅನಾವರಣ ಪರಿಚಯ ಆಗತ್ತೆ ನಿಮಗೆ. ಆಗ ನಮ್ಮ ಹಿಂದೂ ಹೆಣ್ಣು ಮಕ್ಕಳು ಎಚ್ಚೆತ್ತುಕೊಳ್ಳುವಲ್ಲಿ ಇದೊಂದು ಸಾಫಲ್ಯ ಫಲವನ್ನು ಕೊಡ್ಲಿ ಕೊಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಲವ್ ಜಿಹಾದ್ ಪುಸ್ತಕವನ್ನ ಹದಿನಾಲ್ಕನೇ ತಾರೀಕು ಬೆಳಗಾವಿಯಲ್ಲಿ ಶ್ರೀರಾಮ ಸೇನಾ ವತಿಯಿಂದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಪ್ರಮೋದ್ ಮುತಾಲಿಕ್ ಅವರು ಮತ್ತು ರಾಷ್ಟ್ರೀಯ ಗೌರವ ಅಧ್ಯಕ್ಷರಾದಂಥ ಸ್ವಾಮೀಜಿಯವರು ಈ ಪುಸ್ತಕವನ್ನ ಬಿಡುಗಡೆ ಮಾಡಲಿದ್ದಾರೆ. ಎಲ್ಲ ಹೆಚ್ಚಿನ ಹಿಂದೂ ಯುವತಿ ಯುವತಿಯರು ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪುಸ್ತಕವನ್ನ ಬೆಂಬಲಿಸಿ ಈ ಲವ್ ಜಿಹಾದ್ ಪ್ರಕರಣಗಳನ್ನ ಕಡಿಮೆ ಮಾಡುವಲ್ಲಿ ಎಲ್ಲಿ ಲವ್ ಜಿಹಾದ್ ಪ್ರಕರಣಗಳು ಕಂಡು ಬರುತ್ತೋ ಅಲ್ಲಿ ದಿಟ್ಟವಾಗಿ ನಿಂತ್ಕೊಂಡು ಅವರಿಗೆ ನ್ಯಾಯವನ್ನು ಒದಗಿಸುವಂತಹ ಕೆಲಸವನ್ನ ಮಾಡಬೇಕಾಗಿದೆ. ಬಂಧುಗಳೇ, ಈ ಕಾರ್ಯಕ್ರಮವನ್ನ ವಿಶೇಷವಾಗಿ ಎಲ್ಲ ಹಿಂದೂ ಯುವತಿಯರು ಯುವತಿಯರು ಮತ್ತು ಯುವಕರು ಇದಕ್ಕೆ ಬೆಂಬಲವನ್ನ ಸೂಚಿಸಬೇಕಾಗಿ ನಾನು ಕೂಡ ನಿಮ್ಮಲ್ಲಿ ಕೇಳ್ತೇನೆ. ನಾನು ಕೂಡ ಇದಕ್ಕೆ ಬೆಂಬಲವನ್ನ ನೀಡ್ತಾ ಇದ್ದೇನೆ. ಈ ಪುಸ್ತಕವನ್ನ ಪ್ರತಿಯೊಬ್ಬ ಹಿಂದೂ ಯುವತಿಯರು, ಯುವಕರು ಈ ಪುಸ್ತಕವನ್ನ ಓದಬೇಕು. ಈ ಪುಸ್ತಕವನ್ನ ಎಲ್ಲ ಕಡೆಯಲ್ಲೂ ಪ್ರಚಾರ ಮಾಡಬೇಕು. ಈ ಲವ್ ಜಿಹಾದ್ ಪ್ರಕರಣಗಳು ಎಲ್ಲೆಲ್ಲಿ ಆಗ್ತಾ ಇದೆ ಅದರ ಪೂರ್ತಿಯಾದಂಥ ವಿವರ ಈ ಪುಸ್ತಕದಲ್ಲಿದೆ. ವಿಶೇಷವಾಗಿ ಈ ಪುಸ್ತಕವನ್ನ ಎಲ್ಲರೂ ಕೂಡ ಓದಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಲವ್ ಜಿಹಾದ್ ಪ್ರಕರಣಗಳಾಗ್ತಾ ಇದೆ, ಇಂತಹ ಪ್ರಕರಣಗಳನ್ನ ತಡೆಗಟ್ಟುವಲ್ಲಿ ನಾವು ಕೂಡ ಶ್ರೀರಾಮ ಸೇನೆಯಿಂದ ದಿಟ್ಟ ಹೆಜ್ಜೆಯನ್ನ, ಹೋರಾಟವನ್ನ ಈಗಾಗಲೇ ಪ್ರಾರಂಭ ಆಗಿದೆ. ಅತಿ ಹೆಚ್ಚಿನ ಕರೆಗಳು ಬರ್ತಾ ಇದೆ. ನಮ್ಮ ಏನು ದೂರವಾಣಿ ಸಹಾಯ ಸಂಖ್ಯೆ ಇದೆ, ಲವ್ ಜಿಹಾದ್ ಸಹಾಯ ಸಂಖ್ಯೆ ಇದೆ, ಪ್ರತಿನಿತ್ಯ ಕರೆಗಳು ಬರ್ತಾನೆ ಇದೆ. ಈ ಕರೆಗಳು ನಿಲ್ಲುವವರೆಗೆ ಈ ನಮ್ಮ ಹೋರಾಟ ತಪ್ಪಿದ್ದಲ್ಲ. ಯುವತಿ ಯುವಕರು ಈ ಪುಸ್ತಕಕ್ಕೆ ಬೆಂಬಲವನ್ನು ಕೊಡಬೇಕು. ಈ ಪುಸ್ತಕವನ್ನ, ಲವ್ ಜಿಹಾದ್ ಪುಸ್ತಕವನ್ನ ಇಡೀ ಕರ್ನಾಟಕಾದ್ಯಂತ ಪ್ರಚಾರವನ್ನ ಮಾಡಬೇಕಾಗಿದೆ. ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.